ಇವರು ಅವರು ಏನು ಸರ್ವಾಧಿಕಾರದ ಧೋರಣೆ ಏನಿದೆ ಅದರ ವಿರುದ್ಧ ನಾವು ಹೋರಾಡಿಕೊಂಡು ಸರ್ವರಿಗೂ ಅಧಿಕಾರ ಕೊಟ್ಟುಕೊಂಡು ಒಟ್ಟಿಗೆ ಸಮಾನದಿಂದ ನಡ್ಕೊಂಡು ಹೋಗುತ್ತೆ ಹೇಳಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಮೊದಲನೇದಾಗಿ ಅವರ ಐದು ಮುಂದಿನ ಐದು ವರ್ಷಗಳ ರಾಜ್ಯಾಧ್ಯಕ್ಷರ ಅವಧಿಗೆ ಮುಂಚೆ ಅವರು ಹೇಳಿ ಪ್ರಣಾಳಿಕೆಯನ್ನು ಹೊರಡಿಸಿದ್ದು ಎನ್ ಪಿ ಎಸ್ ಅನ್ನ ಹೋಗಲಾಡಿಸ್ತೇನೆ ಅಂತ. ಆದ್ರೆ ಅವಾಗ ಎನ್ ಪಿ ಎಸ್ ಅನ್ನ ಐದು ವರ್ಷಗಳ ಅವಧಿಯಲ್ಲಿ ಹೋಗಲಾಡಿಸಲಿಲ್ಲ. ಅವರು ಒಟ್ಟಿಗೆ ಕೆಲಸ ಕೆಲಸ ಮಾಡಿದಂತ ಶಾಂತಾರಾಮ್ ಅವರನ್ನ ಸಂಘ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿದ್ದಾರೆ ಅಂತ ಅವರನ್ನ ಸರ್ಕಾರದಿಂದ ಕೈಬಿಟ್ಟಿಂದ ಕೈಬಿಟ್ಟರು. ಜಗದೀಶ್ ಪಾಟೀಲ್ ಅವರು ಕೂಡ ಬೆಳಗಾವಿ ಜಿಲ್ಲೆಯಲ್ಲಿ ಚುನಾವಣೆ ನಡೀಲಿಕ್ಕೆ ಬಿಡಲಿಲ್ಲ. ಈ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಪ್ರಾಮಾಣಿಕ ಪ್ರಯತ್ನ ಮಾಡಿ ಕರ್ತವ್ಯ ತೆಗೆದುಕೊಳ್ಳುತ್ತಾ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನ ಕೆಲವೊಂದು ಏನು ಸಿ ಅಂಡ್ ಆರ್ ಅಮೆಂಡ್ಮೆಂಟ್ ಇರ್ಬೋದು, ಪ್ರಮೋಷನ್ಸ್ ಇರ್ಬೋದು, ಮ್ಯೂಟೇಷನ್ ಇರ್ಬೋದು, ಇವೆಲ್ಲ ಕಾಮನ್ ಪ್ರೋಸೆಸ್ ಅಲ್ಲಿ ನಡೆಯುತ್ತೆ, ಯಾರೇ ಇದ್ರು ನಡೆಯುತ್ತೆ, ಅದು ಆಗುತ್ತೆ. ಅದಕ್ಕೆಲ್ಲ ಅಷ್ಟು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮುಂದಿನ ಎಂಟನೇ ವೇತನ ಆಯೋಗ, ಎನ್ ಪಿ ಎಸ್ ಇವು ಎರಡು ಸರ್ಕಾರದ ಸಂಘದ ಕಾರ್ಯಕಾರಿಣಿಯ ಮುಖ್ಯ ಉದ್ದೇಶ ಇರುತ್ತೆ, ಅದನ್ನೆಲ್ಲ ಮಾಡ್ತೇವೆ. ಆದ್ದರಿಂದ ನಾನು ತಡವಾಗಿ ಈ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಅಭ್ಯರ್ಥಿಯಾಗಿ ತಮ್ಮೆಲ್ಲರನ್ನು ನಾನು ಭೇಟಿ ಮಾಡಲಿಕ್ಕೆ, ಫೋನ್ನಲ್ಲಿ ಸಂಪರ್ಕ ಮಾಡಲಿಕ್ಕೆ ಆಗಿರುವುದಿಲ್ಲ. ದಯಮಾಡಿ ಅನ್ಯಥಾ ಭಾವಿಸದಲ್ಲೇ ಯಾರನ್ನು ವೈಯಕ್ತಿಕವಾಗಿ ಫೋನ್ ಮಾಡಿಲ್ಲ ಅಂತ ತಿಳಿಯದೆ ತಾವೆಲ್ಲ ಸಹಕಾರ ಮಾಡಬೇಕು ಅಂತ ಹೇಳಿ ಕ್ಷಮೆಯಾಚಿಸಿ, ತಾವೆಲ್ಲರೂ ನಮಗೆ ಮತ್ತೆ ಶಿವರುದ್ರಯ್ಯನಿಗೂ ಮತದಾನ ಮಾಡುವ ಮೂಲಕ ನಮ್ಮನ್ನು ಜಯಶೀಲರಾಗಿ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡಿ.